ನೋಡೋಣ ಇವಾಗ ಚೆನ್ನಾಗಿರತ್ತೆ ಇಲ್ಲ ಅಂತ.
ಅಲ್ಲ, ನಾನು ಅಷ್ಟ್ ಜನ ತಗೊಂತಿದ್ರಲ್ಲ, ಅದನ್ನ ನೋಡಿ ಟೆಂಪ್ಟ್ ಆಗಿದ್ದು. ಸರ್, ಈಗ ರಿವರ್ಸಲ್ ಆಗ್ಬೋದು ಮೇ ಬಿ. ಅಲ್ಲಿಂದ ನಾವು
ಅಲ್ಲಿ ಗೇಟು ಹಿಂಗೆ ಹಿಂಗಂತ ನಂಗೆ ಸ್ವಲ್ಪ ಭಯ ಆಯ್ತು, ಯಾಕಂದರೆ ಮೊದಲು ನೀವು ನೋಡ್ಬೋದು ನನ್ನ ಕೈ ಎಷ್ಟು ಅಲ್ಲಾಡ್ತಿದೆ, ಸ್ಪೀಡ್ ಮಾತ್ರ ಸಾಕದಾಗಿ ಹೊಡಿತವನ್ ಗುರು. ಇಲ್ಲಿ ಮೀಟ್ರ್ ಗೇಜ್ ಇದೆ, ಅದು ನಿಮಗೆ ಔಟ್ರಲ್ಲಿ ನಾನು ತೋರಿಸ್ತೀನಿ. ಅಲ್ಲಿ ಆ್ಯಕ್ಚುಲಿ ನಾವು ಸದ್ಯಕ್ಕೆ ಚಿತ್ತೋಡ್ಗಢ ರೈಲ್ವೆ ಸ್ಟೇಷನ್ ಜಂಕ್ಷನ್ಗೆ ಅರೈವ್ ಮಾಡಿದ್ದೀವಿ. ಇದು ಗುರುಗಳೇ, ನಾನು ನಿಮ್ಮ ಎಸ್ ಕೆ ಸ್ವಾಗತಿಸ್ತೀನಿ ಇನ್ನೊಂದು ಹೊಸ ವ್ಲಾಗಲ್ಲಿ. ಸೊ ನೀವು ನನ್ನ ವೀಡಿಯೋಸ್ ಫಾಲೋ ಮಾಡ್ತಿದ್ರೆ, ನಾನು ಬೆಂಗಳೂರಿಂದ ಸ್ಟಾರ್ಟ್ ಮಾಡಿದ್ದು ಉದಯಪುರಕ್ಕೆ ಬಂದೆ ಪ್ಯಾಲೇಸ್ ಕ್ವೀನ್ ಹಮ್ಸಫರಲ್ಲಿ. ಉದಯಪುರ್ ಸಿಟಿ ನಿಮಗೆ ಟೂರ್ ತೋರಿಸಿದೆ. ಇವಾಗ ಉದಯಪುರಿಂದ ನಾನು ಹೊರಡ್ತೀನಿ ಡೆಲ್ಲಿಗೆ. Train number two zero four seven four ಇಪ್ಪತ್ತು ಸಾವಿರದ ನಾನ್ನೂರ ಎಪ್ಪತ್ತೇಳು ಚೇತಕ್ ಎಕ್ಸ್ಪ್ರೆಸ್ಸಲ್ಲಿ ನಾವು ಓಡ್ ಹೋಗ್ತಿರೋದು ಇವತ್ತು. ಸೊ ನಿಮಗೆ ಫುಲ್ ಜರ್ನಿ ತೋರಿಸ್ತೀನಿ ಎಂಡ್ವರೆಗೂ, ಉದಯಪುರ್ ಟು ಡೆಲ್ಲಿ ಹೆಂಗಿರತ್ತಂತ. ಟೈಮಿಂಗ್ಸ್ ಬಗ್ಗೆ ಟೈಮಿಂಗ್ಸ್ ಎಲ್ಲ ನಿಮ್ಗೆ ಹೇಳ್ತೀನಿ. ಮತ್ತು ನೀವು ಉದಯಪುರ್ ಮೇನ್ ಎಂಟ್ರೆನ್ಸ್ ನೋಡ್ಬಿಡಿ, ಯಾಕಂದರೆ ಹೋಟೆಲ್ ಬೇಕಂದರೆ ಉದಯಪುರ್ ಮೇನ್ ಎಂಟ್ರೆನ್ಸಿಂದ ನೀವು ರೈಟ್ ತೊಗೊಂಡ್ಬಿಟ್ಟು ಹೋದರೆ ಒಂದು eight hundred to nine hundred meters ಅಲ್ಲಿ ನಿಮಗೆ ಹೋಟೆಲ್ ಸಿಗ್ಬಿಡುತ್ತೆ. ಸೊ ಅಲ್ಲಿ ಓಕೆ ಆಗಿ ಹೋಟೆಲ್ ಸಿಗ್ಬಿಡುತ್ತೆ. ಚೆನ್ನಾಗಿ ಬೇಕಂದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಓಕೆ ಬೇಕಂದರೆ ಅದು ಸಿಗ್ಬಿಡುತ್ತೆ. ಐದು ಗಂಟೆ ನೀವು ನೋಡ್ಬೋದು, ನಾವು ಹೊರಟ್ಬಿಟ್ಟಿದ್ದೀವಿ ಉದಯಪುರ್ ಸಿಟಿ ರೈಲ್ವೆ ಸ್ಟೇಷನ್. ಎಕ್ಸಾಕ್ಟ್ ಗುರು, ಟೈಮಿಂಗ್ ಪಂಕ್ಚುಯಾಲಿಟಿ ಮಾತ್ರ ಸಾಕದಾಗಿದೆ.
ಸರ್, ಈಗ ರಿವರ್ಸಲ್ ಆಗ್ಬೋದು ಮೇ ಬಿ. ಅಲ್ಲಿಂದ ನಾವು ಅಜ್ಮೀರನ ಅಜ್ಮೀರ ರಿಂಗಸ್ ನೋಡ್ತಾರೆ ಡೆಲ್ಲಿ ಸರ್ ಆಗೋದು. ಈ ರೂಟ್ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಇನ್ನೊಮ್ಮೆ. ಡಿಪಾರ್ಟ್ ಆಗ್ತೀನಿ, ವೇಟ್ ಮಾಡಿ.
ಸ್ಲೀಪರ್ ಕಾನ್ಫಿಗರೇಷನ್ ನೋಡ್ಬೋದು, three is to three same window ಅಲ್ಲಿ ಸಿಗುತ್ತೆ ನಿಮಗೆ. ಚಾರ್ಜಿಂಗ್ ಸಾಕೆಟ್ ಎರಡು ಕೊಟ್ಬಿಟ್ಟಿದ್ದಾರೆ, ಇಲ್ಲೊಂದು ಅಲ್ಲೊಂದು ಮೇಲೆ ಒಂದು, ಇಲ್ಲೊಂದು ಮಿರರ್ ನಿಮ್ಗೆ ಸಿಗತ್ತೆ. ಇಲ್ಲಿ ಸೈಡ್ ಅಪ್ಪರ್ ಸೈಡ್ ಲೋವರ್ ಇಲ್ಲೂ ಎರಡು ಸಾಕೆಟ್, ಕೆಳಗಡೆ ಒಂದು ಮೇಲೆ ಒಂದು. ಅದಾದಮೇಲೆ ನಿಮ್ಗೆ ಫ್ಯಾನ್ ಸಿಗತ್ತೆ, ಫ್ಯಾನ್ ಫ್ಯಾನ್ ಬಾಟ್ಲ್ ಹೋಲ್ಡರ್ಸ್ ಎಲ್ಲ ಸಿಗತ್ತೆ ನಿಮಗೆ ಮೇಲೆ ಸೈಡಲ್ಲಿ ಅಷ್ಟೇ, ಬೇರೆ ಎಲ್ಲೂ ಇಲ್ವಾ? ಇದು ಕಡೆ ಒಂದು ಅಷ್ಟೇ. ಮತ್ತು ನಿಮಗೆ ಹುಕ್ಕೆಲ್ಲ ಸಿಗಲ್ಲ ಇದರಲ್ಲಿ. ನಮ್ಮ ಟ್ರೈನು ಅದನ್ನು ಮೊದಲ ಕಮರ್ಷಿಯಲ್ ಸ್ಟಾಪ್ ಬಂದುಬಿಟ್ಟಿದೆ, ರಾಣಾ ಪ್ರತಾಪ್ ನಗರ ಪಕ್ಕದಲ್ಲೇ ಇತ್ತು, ಒಂದು ಆರು ಏಳು ನಿಮಿಷ ಅಷ್ಟೇ. ನಾನು ಯಾಕೋ ಅಪ್ಗ್ರೇಡ್ ಮಾಡಿಸ್ಬಿಡೋಣ ಥರ್ಡ್ ಎ ಸಿಗೆ ಅಂತ ಯೋಚನೆ ಮಾಡ್ತೀನಿ, ನೋಡೋಣ. ಟಿ ಟಿ ಬಂದರೆ ಸೀಟ್ ಖಾಲಿ ಇದ್ದರೆ ಅಪ್ಗ್ರೇಡ್ ಮಾಡಿಸ್ಬಿಡ್ತೀನಿ. ಹೊರಟ್ಬಿಟ್ಟಿದ್ದೀವಿ ನಮ್ಮ ಮೊದಲ ಕಮರ್ಷಿಯಲ್ ಸ್ಟಾಪ್ ರಾಣಾ ಪ್ರತಾಪ್ ನಗರಿಂದ. ನೋಡೋಣ ಹೆಂಗಿರತ್ತೆ ರೂಟ್ ಇದು. ಇದು ಯಾಕಂದರೆ ಫಸ್ಟ್ ಟೈಮ್ ನಾನು ಈ ರೂಟಲ್ಲಿ ಹೋಗ್ತಿರೋದು.
ನೋಡ್ಬೋದು speed hundred one three max touch ಮಾಡಿದ್ದಾನೆ ಗುರು. ನಾನು ಗೇಟ್ ಹತ್ರ ವೀಡಿಯೋ ಮಾಡ್ತಿದ್ದೆ, ಅದು ಫುಲ್ ಅಲ್ಲಾಡ್ತಿತ್ತು ಅಲ್ಲಿ ಗೇಟು ಹಿಂಗೆ ಹಿಂಗಂತ. ನಂಗೆ ಸ್ವಲ್ಪ ಭಯ ಆಯ್ತು, ಯಾಕಂದರೆ ಮೊದಲು ಈ ಥರ ನಾನು ಏನಂದರೆ ಲೈಕ್ ಈ ಥರ I C F ಕೋಚಲ್ಲಿ ನಾನು ಟ್ರಾವೆಲ್ ಮಾಡಿಲ್ಲ. ತುಂಬ ಅಲ್ಲಾಡೋ I C F coach. ನೋಡೋಣ ಹೆಂಗಿರೋ ಜರ್ನಿ ಇದ್ರದ್ದು. ನಮ್ಮದು ಚೇತಕ್ ಎಕ್ಸ್ಪ್ರೆಸ್ ಸದ್ಯಕ್ಕೆ ರೀಚ್ ಆಗಿದೆ ಮಾವಲಿ ಜಂಕ್ಷನ್ಗೆ. ಜಂಕ್ಷನ್ಗೆ ಅಂತಾರಂದರೆ ಒಂದು ಬಾರಿ ಸಾರದಿಗೆ ಒಂದು ಲೈನ್ ಹೋಗುತ್ತೆ, ಇನ್ನೊಂದು ಮಾರ್ವಾರ್ಗೆ ಹೋಗುತ್ತೆ, ಇನ್ನೊಂದು ಬಂದು ಉದಯ್ಪುರಿಂದ ನಾವು ಬರ್ತಿದ್ರಿ, ಇನ್ನೊಂದು ಚಿತ್ತೋರ್ಗಢ ಹೋಗುತ್ತೆ. ಇಲ್ಲಿ ಬರೋ ಟೈಮು ಫೈವ್ ಫಾರ್ಟಿ, ಹೊರಟೋ time five forty two, two minutes stop ಅಷ್ಟೇ ಇದಕ್ಕೆ. ನಮ್ಮ ಟ್ರೈನ್ಗೆ ಚೇತಕ್ ಎಕ್ಸ್ಪ್ರೆಸ್ ಏನೇ ಕೇಳ್ತಾರೆ ಅಂದರೆ ಅದು ಸ್ವಲ್ಪ ಮುಂದೆ ನಿಮ್ಗೆ ತಿಳ್ಸೋಣ, ಸ್ವಲ್ಪ ಎಕ್ಸೈಟೆಡ್ ನೀವು ಇರಬೇಕು ಏನು ಕೇಳ್ತಾರಂತ. ಇಲ್ಲಿ ಮೀಟ್ರ್ ಗೇಜ್ ಇದೆ, ಅದು ನಿಮಗೆ ಔಟ್ರಲ್ಲಿ ನಾನು ತೋರಿಸ್ತೀನಿ. ಅಲ್ಲಿ ಆ್ಯಕ್ಚುಲಿ ಟ್ರೈನ್ ನಿಂತಿದೆ, ಬಟ್ ಇಲ್ಲಿ ಒಂದು ಗೂಡ್ಸ್ ಟ್ರೈನ್ ನಿಂತ್ಕೊಂಡ್ಬಿಟ್ಟಿದೆ. ಸೊ ಆ ಮೀಟ್ರ್ ಗೇಜ್ ಟ್ರೈನ್ ತೋರ್ಸೋಕ್ಕಾಗ್ತಿಲ್ಲ. ಈಗ ನಾವು ಹೊರಟ್ಬಿಟ್ಟಿದ್ದೀವಿ ಮಾವ್ಲಿ ಜಂಕ್ಷನಿಂದ. ಔಟ್ರಲ್ಲಿ ನೋಡೋಣ ಮೀಟ್ರ್ ಗೇಜ್ ಲೈನ್ ಎಲ್ಲಿ ಕಾಣಿಸ್ತಿದೆ ಅಂತ. On time Guru, on time departure.
तो आराम से रेस्ट लें, कल तो आ सकते हो हमारे साथ इधर ही घूमने।
ಸದ್ಯಕ್ಕಂತೂ ಟ್ರೈನ್ ಆನ್ ಟೈಮ್ ಇದೆ.
हाँ वही आराम हो गया तो आ जाते। ಟ್ರೈನ್ ಖಾಲಿ ಇಲ್ರಿ, ಅಲ್ಲಿ ನಡಕ್ ಗೂಡ್ಸ್
ಅದು ಮಾವ್ಲಿ ಮಾರ್ವಾರ್ ನೀವು ಮೀಟರ್ ಗೇಜ್ ಲೈನ್ ನೋಡ್ಬೋದು, ಫುಲ್ ಕಾರ್ನರ್ ಲೈನು ಹೋಗಿದೆ. ಇದಲ್ಲ, ಅದು ಫುಲ್ ಎಕ್ಸ್ಟ್ರೀಮ್ ಕಾರ್ನರ್ ಲೈನು ಅದು ಹೋಗಿದೆ. ಸಾರಿ, ಸ್ವಲ್ಪ ಮೇಲೆ ಆಗ್ಬಿಟ್ಟಿದೆ ಸ್ಕ್ರೀನು.
ನಾವೀಗ ಮೌಲಿ ಜಂಕ್ಷನ್. ಈಗ ನೀವು ಲೈನ್ ನೋಡತ್ತಿರಲ್ಲ, ಅದು ನಿಮಚದ ನಿಮಚದ ಬಾಜು ಲೈನ್ ಐತಲ್ಲ, ಅದು ಹೊಂಟೈತಿ ನಿಮ್ಗೆ ಮಾರ್ವಾಡಿಗೆ.
ಚಿತ್ತೋಡ್ಗಢ ಜಂಕ್ಷನ್ಗೆ ಅಪ್ರೋಚ್ ಹೊಡಿತಾ ಇದ್ದೀವಿ. ಮತ್ತು ಈ ಪಕ್ಕದಲ್ಲಿ ನಿಮ್ಗೆ ಒಂದು ಲೈನ್ ಕಾಣಿಸ್ತಿದೆಯಲ್ಲ ಟ್ರ್ಯಾಕ್ದು, ಚಿತ್ತೋಡ್ಗಢದಿಂದ ರೋಕೋ ಲೋಕೋ ರಿವರ್ಸಲ್ ತೊಗೊಂಡ್ಬಿಟ್ಟು ನಾವು ಆ ಟ್ರ್ಯಾಕಿಂದ ತಿರ್ಗಾ ವಾಪಸ್ ಈ ರೂಟಲ್ಲೇ ಹೋಗ್ತೀವಿ. ನಾವು ಸದ್ಯಕ್ಕೆ ಚಿತ್ತೋಡ್ಗಢ ರೈಲ್ವೆ ಸ್ಟೇಷನ್ ಜಂಕ್ಷನ್ಗೆ ಅರೈವ್ ಮಾಡಿದ್ದೀವಿ. ಇದಕ್ಕೆ ಜಂಕ್ಷನ್ ಪಾಯಿಂಟ್ ಏನಕ್ಕೆ ಅಂತಾರೆ ಅಂದರೆ, ಇಲ್ಲಿಂದ ಒಂದು ಪಾಯಿಂಟ್ ಹೋಗುತ್ತೆ ನಮ್ದು ಉದಯ್ಪುರಿಂದ ಬರ್ತಿದೆ, ಒಂದು ಹೋಗುತ್ತೆ ರತ್ಲಾಮ್ ಕಡೆ, ಇನ್ನೊಂದು ನಾವು ಹೋಗ್ತಿರೋದು ಅಜ್ಮೇರ್ ಕಡೆ, ಇನ್ನೊಂದು ಹೋಗುತ್ತೆ ಕೋಟಾ ಕಡೆ. ಸೊ ಬರೋ ಟೈಮು ಸಿಕ್ಸ್ ಫಾರ್ಟಿ ಏಯ್ಟು, ನಾವು ಬಂದಿರೋದು six forty three, five minutes before. ಅದಾದಮೇಲೆ ಡಿಪಾರ್ಚರ್ ಇಲ್ಲಿಂದ ಇರೋದು ಸೆವೆನ್ ತ್ರೀಗೆ. So fifteen minutes stop, fifteen minutes stop, ಯಾಕಂದರೆ ಇಲ್ಲಿ ಲೋಕೋ ರಿವರ್ಸಲ್ ಆಗುತ್ತೆ. ಮತ್ತು ಚೇತಕ್ಕು ಇದಕ್ಕೆ ಎಕ್ಸ್ಪ್ರೆಸ್ ಅಂತ ಹೆಸರು ಹೆಂಗೆ ಬಂತಂದರೆ, ಮಹಾರಾಣಾ ಪ್ರತಾಪ್ ಸಿಂಗ್ ಅವರ ಫೇವ್ರೆಟ್ ಕುದುರೆ ಹೆಸರು ಚೇತಕಿತ್ತು. ಸೊ ಅದರಿಂದ ಪ್ರೇರಿತಾಗಿ ಈ ಎಕ್ಸ್ಪ್ರೆಸ್ ಹೆಸರು ಚೇತಕ್ ಎಕ್ಸ್ಪ್ರೆಸ್ ಅಂತ ಇಕ್ಕಿದ್ದಾರೆ. ಚಿತ್ತೋಡ್ ಜಂಕ್ಷನಲ್ಲಿ ನಿಮಗೆ ತಿನ್ನಕ್ಕೆ ಏನು ಪ್ರಾಬ್ಲಮ್ ಆಗಲ್ಲ. ಇಲ್ಲಿ ನಿಮಗೆ ಕಚೋಡಿ ಪೂರ್ ಕಚೋಡಿ ಸಬ್ಜಿ ಅಂತ ಇರುತ್ತೆ, ಅದೆಲ್ಲ ಸಿಗುತ್ತೆ, ಪ್ಯಾಟೀಸ್ ಎಲ್ಲ ಸಿಗುತ್ತೆ. ಅದಾದಮೇಲೆ I R C T stalls ಇದೆ, ಚಿಪ್ಸ್ ವಗೇರೆ ಎಲ್ಲ ನಿಮ್ಗೆ ಸಿಗುತ್ತೆ, ವಾಟರ್ ಬಾಟಲ್ ಎಲ್ಲ ಆರಾಮ್ ಸಿಗುತ್ತೆ. So no tension. So ಇದು ಪಕೋಡ ಮತ್ತು ಪೋಹಾ ತಂದಿದ್ದೀವಿ, ನಮ್ಮ ರುದ್ರಾಬಾಯಿ ತಂದಿದ್ದಾರೆ. ನೋಡೋಣ ಟೇಸ್ಟ್ ಹೆಂಗಿರುತ್ತೆ, ಚೆನ್ನಾಗಿರುತ್ತೋ ಇಲ್ಲ ಅಂತ.
ಬಿಸಿ ಬಿಸಿಯಾಗಿ ಮಾಡಿಟ್ಟಿದ್ರು.
ಹೌದಾ?
ಹಾ ಬ್ರೋ, ಇದು ಇಲ್ಲಿದು ಇದು ಫೇಮಸ್ ಅಂತೆ ಪೋಹಾ.
ಹ್ಞೂ ಹ್ಞೂ
ಪಕೋಡ ಇಲ್ಲಿ ಸ್ಟೈಲ್ ಡಿಫ್ರೆಂಟ್ ಮಾಡ್ತಾರಂತೆ. ಎಲ್ಲರೂ ತೊಗೊಂತಿದ್ರು. ಹೆಂಗಂದ್ರೆ ಇಷ್ಟು ಫುಲ್ಲು ಡಬ್ಬ ಡಬ್ಬಗಟ್ಟಲೆ ಇಟ್ಟಿದ್ರು. ಹತ್ತು ಹತ್ತು ಸೆಕೆಂಡಲ್ಲಿ ಖಾಲಿ.
ಹೌದಾ?
ಅಷ್ಟು ಖಾಲಿ ಆಗ್ತಿತ್ತು. ಅದನ್ನ ನೋಡಿ ತೊಗೊಂಬಂದಿದ್ದು ನಾನು.
ನೋಡೋಣ ಮತ್ತೆ. ಇದು ಬಿಸಿ ಬಿಸಿ ಮಾಡ್ತಿದ್ರಂತ ನಮ್ಮ ರುದ್ರಾಬಾಯಿ ಟೆಂಪ್ಟ್ ಆಗಿಬಿಟ್ರು. ನೋಡೋಣ ಇದು ಚೆನ್ನಾಗಿರುತ್ತೋ ಇಲ್ಲ ಅಂತ.
ಅಲ್ಲ, ನಾನು ಅಷ್ಟು ಜನ ತಗೊಂತಿದ್ರಲ್ಲ, ಅದನ್ನ ನೋಡಿ ಟೆಂಪ್ಟ್ ಆಗಿದ್ದು.
ಸೊ ಇದು ಸದ್ಯಕ್ಕೆ ನಾನು ಪೋಹ ಇನ್ನೊಂದು ಪ್ಲೇಟ್ ತೊಗೊಂಬಿಟ್ಟಿದ್ದೀನಿ, ಚೆನ್ನಾಗಿತ್ತು. ಸೊ ಈ ಥರ ನಿಮ್ಗೆ ಅಂಗಡಿ ಎಲ್ಲ ಸಿಗತ್ತೆ. ಸೊ ಪೋಹ ಪೂರಿ ಎಲ್ಲ ಸಿಗತ್ತೆ. ನಾವು ಸದ್ಯಕ್ಕೆ ಬಂದಿರೋದು ಪ್ಲ್ಯಾಟ್ಫಾರ್ಮ್ ನಂಬರ್ ಒನ್ನಿಗೆ.
ಇಂದ ನಾವು ಡಿಪಾರ್ಟ್ ಆಗಿದ್ದೀವಿ ಚಿತ್ತೋರ್ಗಢ ರೈಲ್ವೆ ಸ್ಟೇಷನಿಂದ. ನಾವು ಇತ್ ಕಡೆಯಿಂದ ಬಂದು ಇತ್ ಕಡೆ ಹೋಗಿದ್ರಿ. ನಮ್ಮ ಟ್ರೈನ್ ನೀವು ಅರೈವಲ್ ನೋಡಿದ್ರಲ್ಲ, ಇತ್ ಕಡೆ ಇತ್ತು. ತಿರ್ಗಾ ಲೋಕೋ ರಿವರ್ಸಲ್ ಆಗಿ ನಾವು ಸೇಮ್ ಲೈನಲ್ಲಿ ರಿವರ್ಸ್ ಹೋಗಿ ಲೈನ್ ಚೇಂಜ್ ಮಾಡ್ತೀವಿ. ಅದು ಯಾವ ಲೈನ್ ನಾನು ನಿಮ್ಗೆ ತೋರಿಸ್ತೀನಿ ಸ್ವಲ್ಪ ಹೊತ್ತಲ್ಲಿ. ಫುಡ್ ರಿವ್ಯೂ ಕೊಟ್ಟರೆ ಟೇಸ್ಟ್ ಚೆನ್ನಾಗಿತ್ತು, ಆ್ಯಕ್ಚುಲಿ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು, ಅದಕ್ಕೆ ಚೆನ್ನಾಗಿತ್ತು. ಪೋಹ ಇಪ್ಪತ್ತು ರೂಪಾಯಿ ಅಷ್ಟೇ. I guess ಕಚ್ ಕರಿ ಪಕೋಡನೂ ಇಪ್ಪತ್ತು ರೂಪಾಯಿನೇ ಇತ್ತು. ಅದು ರುದ್ರಾಬಾಯಿ ಮೂವತ್ತು ರೂಪಾಯಿನಾ? ಸರಿ, ಕರಿ ಪಕೋಡ ಮೂವತ್ತು ರೂಪಾಯಿ ನಮ್ಮ ರುದ್ರಾಬಾಯಿ ಅಲ್ಲಿಂದ ಹೇಳಿದ್ರು. ಬಟ್ ಪೋಹ ಇಪ್ಪತ್ತು ರೂಪಾಯಿ ಇತ್ತು. ನೀವು ತಿನ್ಬೋದು, ಯಾಕಂದರೆ ಫ್ರೆಶ್ ಫ್ರೆಶು ಎಲ್ಲ ಅವ್ನು ಪ್ರಿಪೇರ್ ಮಾಡಿದ್ದು, ಸಕ್ಕತ್ತಾಗಿತ್ತು. ತಿನ್ಬೇ ಏನಾದರೂ ತಿನ್ಬೇಕಾದ್ರೆ ನೀವು ಚಿತ್ತೋರ್ಗಢ ರೈಲ್ವೆ ಸ್ಟೇಷನ್ ತಿನ್ಬೋದು. ಚಿತ್ತೋರ್ಗಢ ಸ್ಟೇಷನ್ಲಿ ಆ ಥರ ಎಲ್ಲ ಕಂಟೈನರ್ಸ್ ಇರುತ್ತೆ. ಸೊ ಆ ಥರ ಟ್ರಾಲೀಸ್ ಇಟ್ಕೊಂಡಿರ್ತಾರೆ, ನೀವು ಫ್ರೀಯಾಗಿ ವಾಟ್ರ್ ಹೋಗಿ ತೊಗೊಂಡ್ಬಿಟ್ಟು ಅಲ್ಲಿ ಕುಡಿಬೋದು ನೀವು. ಅಲ್ಲಿ ನೋಡ್ಬೋದು, ಅಲ್ಲಿ ಅದು ಬಂದು ನಮ್ದು ಉದಯಪುರಿಂದ ಲೈನ್ ಬರ್ತಿದೆ. ಸೊ ಆ ಲೈನ್ ಇಟ್ಕೊಂಡು ನಾವು ಚಿತ್ತೋರ್ಗಢಗೆ ಹೋದ್ರಿ. ಅಲ್ಲಿಂದ ರಿವರ್ಸಲ್ಲಿ ತೊಗೊಂಡ್ಬಿಟ್ಟು ನಾವು ಸದ್ಯಕ್ಕೆ ಬಂದ್ಬಿಟ್ಟಿದ್ದೀರಿ ಅಜ್ಮೇರ್ ಲೈನ್ಗೆ. ಸೊ ಇವಾಗ ನಾವು ಅಜ್ಮೇರ್ ಲೈನ್ಗೆ ಹೋಗ್ತೀವಿ. ನೋಡಿ, ಅದೊಂದು ಟ್ರೈನ್ ಬರ್ತಿದೆಯಲ್ಲ, ಅದು ಉದಯಪುರ್ ಲೈನಿಂದ ಬರ್ತಿದೆ. ಅದು ಇವಾಗ ಚಿತ್ತೋರ್ಗಢಗೆ ಹೋಗುತ್ತೆ. ಉದಯಪುರಿಂದ ಚಿತ್ತೋರ್ಗಢವರೆಗೂ ಫುಲ್ಲು ಸಿಂಗಲ್ ಲೈನು, ಕ್ರಾಸಿಂಗ್ ಎಲ್ಲ ಇರುತ್ತೆ. ಒಂದೆರಡು ಕ್ರಾಸಿಂಗ್ ಬಂದು ನಾನು ಮಿಸ್ ಮಾಡಿಬಿಟ್ಟೆ. ಸೊ ಇವಾಗ ನಾವು ಚಿತ್ತೋರ್ಗಢದಿಂದ ರೈಟ್ ರಿವರ್ಸಲ್ಲಿ ತೊಗೊಂಡ್ಬಿಟ್ಟು ಇವಾಗ ಹೊರಟ್ಬಿಟ್ಟಿದ್ದೀವಿ ನಾವು ಅಜ್ಮೇರ್ ಲೈನ್ಗೆ. ತೋರ್ಸ್ನಲ್ಲ ಟ್ರೈನ್ ನಿಮಗೆ, ಅದು ಉದಯಪುರಿಂದ ಬರ್ತಿತ್ತು. ನಾವು ಹೋಗ್ತೀವಿ ಚಿತ್ತೋರ್ಗ ಅಜ್ಮೇರ್ ಕಡೆ ಇವಾಗ ಚಿತ್ತೋರ್ಗಢದಿಂದ. ನೀವು ನೋಡ್ಬೋದು ನನ್ನ ಕೈ ಎಷ್ಟು ಅಲ್ಲಾಡ್ತಿದೆ. ಸ್ಪೀಡ್ ಮಾತ್ರ ಸಖತ್ತಾಗಿ ಹೊಡಿತಾವನ್ ಗುರು, ನೆಕ್ಸ್ಟ್ ಲೆವೆಲು ಹೆವಿ. ಅಷ್ಟೊಂದೇನು ಕಾಣಿಸ್ತಿಲ್ಲ, ಬಟ್ ಹೆವಿ ಸ್ಪೀಡು, ಹೆವಿ ಅಂದರೆ ಹೆವಿ. ಇದು ಚಿತ್ತೋರ್ಗಢಲ್ಲಿ ರಿವರ್ಸಲ್ ಆದಮೇಲೆ ನಾವು ಬಂದ್ಬಿಟ್ಟು ನಮ್ಮ ಮೊದಲ ಸ್ಟೇಷನ್ ಬಿಲ್ವಾರ ಸ್ಟೇಷನ್ಗೆ ಗುರು ಇಪ್ಪತ್ತೈದು ನಿಮಿಷ ಬಿಫೋರ್ ಬಂದಿದ್ದೀವಿ ಗುರು. ಇಲ್ಲಿ ಬರೋ time eight fifteen, five minutes stop, eight ಟ್ವೆಂಟಿಗೆ ಹೊರಟದೆ. ಕ್ರೇಜಿಯಾಗಿ ಓಡಿಸ್ತಿದ್ದಾರೆ driver, loco pilot, sorry driver ಹೇಳ್ತೀನಿ, ಲೋಕೋ ಪೈಲಟ್ ಕ್ರೇಜಿ ಕ್ರೇಜಿ ಸ್ಪೀಡಲ್ಲಿ ಓಡಿಸ್ತಿದ್ದಾರೆ ಗುರು, ನೆಕ್ಸ್ಟ್ ಲೆವೆಲ್.
यात्रीगण कृपया ध्यान दें, गाड़ी संख्या two zero four seven four Chetak express platform संख्या एक पर खड़ी है। गाड़ी संख्या zero nine six five three Ajmer से चलकर बांद्रा को जाएगी। Ajmer Bandra super fast special express platform संख्या दो पर आएगी। जिन यात्री को चित्तौड़, रतलाम, बड़ौदा, सूरत होते हुए बांद्रा को यात्रा करनी है, प्लेटफार्म संख्या दो पर पहुंचे।
ಸದ್ಯಕ್ಕೆ ನಾವು ಹೊರಟ್ಬಿಟ್ಟಿದ್ದೀವಿ ಬಿಲ್ವಾರ ಸ್ಟೇಷನಿಂದ. ಮೂವತ್ತು ನಿಮಿಷ ಇಲ್ಲಿ ಸ್ಟಾಪ್ ಕೊಟ್ಬಿಡ್ತು, ಯಾಕಂದರೆ ಬಿಫೋರ್ ಟೈಮ್ ಅಂತಲ್ಲ. ಸೊ ಅದಕ್ಕೆ ಟ್ವೆಂಟಿ ಫೈವ್ ಮಿನಿಟ್ಸ್ ಬಿಫೋರು, ಅದಾದ್ಮೇಲೆ five minutes stop, total thirty minutes stop. Exact eight ಟ್ವೆಂಟಿಗೆ ನಾವು ಇಲ್ಲಿಂದ ಹೊರಟಿದ್ದೀವಿ, ಒನ್ ಮಿನಿಟು ಡಿಲೇ ಇಲ್ಲ.
ಸದ್ಯಕ್ಕೆ ವಿಜಯ್ ನಗರ್ ಅಂತ ಒಂದು ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಇಲ್ಲಿ ನಾವು ಬಂದಿರೋದು ಸಿಕ್ಸ್ ಮಿನಿಟ್ ಡಿಲೇ. ನಾವು ಬಿಲ್ವಾರಲ್ಲಿ ಟ್ವೆಂಟಿ ಮಿನಿಟ್ಸ್ ಬಿಫೋರ್ ಬಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಬಿಫೋರ್ ಬಂದ್ರಿ, ಬಟ್ ಇಲ್ಲಿ ಡಿಲೇ ಬಂದಿದ್ದೀವಿ, ಸಿಕ್ಸ್ ಮಿನಿಟ್ ಡಿಲೇ. ಇದು ಸದ್ಯಕ್ಕೆ ಮುಖಾಮಾಪುರ್ ಹತ್ರ ನಾವು ಕ್ರಾಸಿಂಗ್, ಮುಖಾಂಪುರ ಹತ್ರ ನಾವು ಕ್ರಾಸಿಂಗ್ ನಿಲ್ತ್ಬಿಟ್ಟಿದ್ದೀವಿ. ಸೊ ನೀವು ಮುಂದೆ ನೈಟ್ ಲೈಟ್ ನೋಡ್ಬೋದು, ಬರ್ತಿದೆ ಕ್ರಾಸಿಂಗ್ ಒಂದು ಟ್ರೈನು. ಇದು ನಮ್ಮದು ಚಿತ್ತೋಡ್ಗಢ ಮತ್ತು ಅಜ್ಮೇರ್ ಲೈನ್ ಇದೆಯಲ್ಲ, ಇದು ಸಿಂಗಲ್ ಲೈನ್ ಆ್ಯಕ್ಚುಲಿ. ಸೊ ಇಲ್ಲಿ ನೀವು ನೋಡ್ಬೋದು, ನಾವು ನಸೀರಾಬಾದ್ ಸ್ಟೇಷನ್ಗೆ ಬಂದ್ರಿ. ಸೊ ಇದು ನಮ್ಮ ಬರೋಕ್ಕೆ ವೆಯ್ಟ್ ಮಾಡ್ತಿತ್ತು. ಸೊ ನಾವು ಬಂದಿದ ತಕ್ಷಣ ಸ್ಟೇಷನ್ಗೆ ಹಾಲ್ಟ್ ಮಾಡಿದ ತಕ್ಷಣ ಇದು ಹೊರಟ್ಬಿಟ್ಟಿದೆ ಇವಾಗ ಚಿತ್ತೋರ್ಗಢ ಕಡೆ. ನಾವು ಸದ್ಯಕ್ಕೆ ಅಜ್ ಅಜ್ಮೇರ್ ಜಂಕ್ಷನ್ಗೆ ಅಪ್ರೋಚ್ ಹೊಡಿತಿದ್ದೀವಿ. ಇದು ಲೈನ್ ನೋಡ್ತಿದ್ದೀರಲ್ಲ ನೀವು, ಇದು ಮಾರ್ವಾರ್ ಕಡೆಯಿಂದ ಬರ್ತಿದೆ. ಸೊ ಮಾರ್ವಾರಿಂದ ಬಂದು ಅಜ್ಮೇರ್ ಕಡೆ ಹೋಗ್ಬಿಡುತ್ತೆ.
North Western Railway one two nine eight one ಯಾವುದೋ ಟ್ರೈನ್ ಬರತೈತಿ. ಯಾಕೆ ಏನಂತ ಕಂಡು ಹಿಡಿದು ಗಾಜಿಯಾಬಾದ್
ಅದಕ್ಕೆ ನಾವು ರೀಚ್ ಆಗಿಬಿಟ್ಟಿದ್ದೀವಿ ಅಜ್ಮೇರ್ ಜಂಕ್ಷನ್ಗೆ. ಜಂಕ್ಷನ್ ಪಾಯಿಂಟ್ ಏನಕ್ಕೆ ಅಂತಾರೆ ಅಂದರೆ, ಇಲ್ಲಿ ನಾವು ಒಂದು ಲೈನ್ ಬರ್ತೀವಿ ಚಿತ್ತೋರ್ಗಢ ಕಡೆ ಕಡೆಯಿಂದ, ಇನ್ನೊಂದು ಮಾರ್ವಾರ್ ಲೈನ್ ನಿಮ್ಗೆ ತೋರಿಸ್ದೆ. ಇವಾಗ ಇಲ್ಲಿಂದ ನಾವು ಹೋಗ್ತೀರಿ ಫುಲೇರಾ ಜಂಕ್ಷನ್ ಕಡೆ, ಮತ್ತು ಒನ್ ಪಾಯಿಂಟ್ ಕಟ್ ಆಗಿಬಿಟ್ಟಿದೆ ಪುಷ್ಕರ್ ಕಡೆ. ಪುಷ್ಕರ್ ಬಂದು ವಿಶ್ವದಲ್ಲಿ ಮಾತ್ರ ಒಂದು ಬ್ರಹ್ಮ ಮಂದಿರು, ಅದು ಬಂದು ಪುಷ್ಕರಲ್ಲಿ ಇರೋದು. ಸೊ ನೀವು ಅಜ್ಮೇರಿಗೆ ಬಂದರೆ ಅಜ್ಮೇರ್ ಜಂಕ್ಷನ್ಗೆ ಪುಷ್ಕರ್ ಟೆಂಪಲ್ಗೆ ಹೋಗಿ, ಮಾತ್ರ ಹದಿನೈದು ಕಿಲೋಮೀಟ್ರ್ ಅಷ್ಟೇ ಇಲ್ಲಿಂದ. ಇನ್ನೂ ಅಜ್ಮೇರ್ ಜಂಕ್ಷನ್ ಬಗ್ಗೆ ಮಾತಾಡಿದ್ರೆ ಇಲ್ಲಿ ಟೋಟಲ್ ನಂಬರ್ ಆಫ್ ಪ್ಲ್ಯಾಟ್ಫಾರ್ಮ್ಸ್ ಇರೋದು ಆರು, ನೂರ ಹದಿನೆಂಟು ಸ್ಟೇಷನ್ಸ್ ಟ್ರೈನ್ಸ್ ಹಾಲ್ಟ್ ಹೋಗಿ ಹಾಲ್ಟ್ ಮಾಡಿ ಹೋಗತ್ತೆ. ಅದಾದಮೇಲೆ ಅದಾದಮೇಲೆ ಏನು ಗುರು, ಅದಾದಮೇಲೆ ಮೂವತ್ತೇಳು ಟ್ರೈನು ಟರ್ಮಿನೇಟ್ ಮತ್ತು ಒರಿಜಿನೇಟ್ ಆಗುತ್ತೆ. ಡಿವಿಷನ್ ಮಾತಾ ಮಾತಾಡೋಕೆ ಹೋದರೆ ಅಜ್ ಅಜ್ಮೇರ ಡಿವಿಷನು, ಮತ್ತು ಝೋನ್ ಮಾತಾಡೋಕೆ ಹೋದರೆ ನಾರ್ತ್ ವೆಸ್ಟರ್ನ್ ರೈಲ್ವೇಸ್ ಬಂದು ಝೋನ್. ಸಿಗ್ನಲ್ ಆಗಿಬಿಟ್ಟಿದೆ, ಇವಾಗ ನಾವು ಹೊರಟ್ಬಿಡ್ತೀವಿ. ನಮ್ಮ ಚೇತಕ್ ಎಕ್ಸ್ಪ್ರೆಸ್ ಬಂದಿದೆ ಪ್ಲಾಟ್ಫಾರ್ಮ್ ನಂಬರ್ ಒನ್ಗೆ. ಸೊ ಇಲ್ಲಿ ತಿನ್ನೋಕ್ಕೆಲ್ಲ ನಿಮ್ಗೆ ಏನು ತೊಂದರೆ ಆಗಲ್ಲ, ಎಲ್ಲ ಆಪ್ಷನ್ಸ್ ನಿಮಗೆ ಅವೈಲೇಬಲ್ ಇರುತ್ತೆ. ಈಗ ನಾವು ಹೊರಟ್ಬಿಟ್ಟಿದ್ದೀವಿ ಅಜ್ಮೇರ್ ಜಂಕ್ಷನಿಂದ. ಬರೋ time ten fifteen, ten minutes stop, ten twenty ಫೈವ್ಗೆ ಹೊರಟ್ಬಿಡತ್ತೆ. ನಾವು ಬಂದಿದ್ದು ಟೆನ್ ತರ್ಟಿ ತ್ರೀ ಮತ್ತು ಟೆನ್ ಫಾರ್ಟಿಗೆ ಹೊರಟ್ಬಿಟ್ಟಿದ್ದೀವಿ, ಸೆವೆನ್ ಮಿನಿಟ್ಸ್ ಸ್ಟಾಪ್ ಆದಮೇಲೆ. ಪಕ್ಕದಲ್ಲಿ ನೀವು ಒಂದು ಟ್ರ್ಯಾಕ್ ನೋಡ್ಬೋದು. ಸೊ ಅಜ್ಮೇರ್ ಆದಮೇಲೆ ನಮ್ಮ double track double line tracks ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಚಿತ್ತೋರ್ಗಢದಿಂದ ನಾವು ಅಜ್ಮೇರು ಸಿಂಗಲಲ್ಲಿ ಬಂದ್ರಿ, ಉದಯಪುರದ ಚಿತ್ತೋರ್ಗಢ ಸಿಂಗಲ್ ಸಿಂಗಲಲ್ಲಿ ಹೋದ್ರಿ. ಇವಾಗ ಡಬಲ್ ಲೈನ್ ಟ್ರ್ಯಾಕ್ಸ್.
ರೀಚ್ ಆಗಿಬಿದ್ರಿ. ಸೊ ಇದು ನಾವು ರೀಚ್ ಆಗಿಬಿಟ್ಟಿದ್ದೀವಿ ಫುಲೇರಾ ಜಂಕ್ಷನ್ಗೆ. ನಮ್ಮ ಹಿಂದಿಯಲ್ಲಿ ಒಂದು ಫೇಮಸ್ ವೆಬ್ ಸೀರೀಸ್ ಇದೆ, ಪಂಚಾಯತ್ ಅಂತ. ಸೊ ಫುಲೇರಾ ಅದು ಹೆಸರು ಹೇಳಿದ್ರೆ ಅದೊಂಥರ ಫ್ಲ್ಯಾಶ್ ಆಗಿಬಿಡುತ್ತೆ. ಫುಲೇರಾ ವಿಲೇಜಲ್ಲಿ ಅಂತ ಶೂಟಿಂಗ್ ಶೂಟಿಂಗ್ ಬಂದು ಬೇರೆ ವಿಲೇಜು, ಅದು ನೇಮ್ ವಿಲೇಜ್ ನೇಮ್ ಬಂದು ಫುಲೇರಾ ಇತ್ತು. ಫುಲೇರಾ ಜಂಕ್ಷನ್ನು ಆ್ಯಕ್ಚುಲಿ ಫೋರ್ ಪಾಯಿಂಟ್ಸ್ ಇದೆ. ಒಂದು ಜೋಧ್ ಜೋಧ್ಪುರ್ ಕಡೆಯಿಂದ ಬರ್ತಿದೆ, ಇನ್ನೊಂದು ನಮ್ದು ಇದು ಕಡೆಯಿಂದ ಬರ್ತಿದೆ, ಯಾವುದಂದರೆ ಅಜ್ಮೇರು. ಇನ್ನು ಇಲ್ಲಿಂದ ಹೋಗ್ತಿರೋದು ಒಂದು ರಿಂಗಸ್ ಲೈನು, ಇನ್ನೊಂದು ಹೋಗ್ತಿರೋದು ನಮ್ಮದು ಜೈಪುರ್ ಲೈನ್ಗೆ. ನಾವು ಡಿಪಾರ್ಟ್ ಆಗಿಬಿಟ್ಟಿದ್ದೀವಿ ಫುಲೇರಾ ಜಂಕ್ಷನಿಂದ. ಇಲ್ಲಿ ಟೂ ಮಿನಿಟ್ಸ್ ಸ್ಟಾಪ್ ಅಷ್ಟೇ. ಟ್ವೆಲ್ ಓ ಕ್ಲಾಕ್ ನಾವು ಬಂದಿರೋದು. ಆ್ಯಕ್ಚುಯಲ್ ಟೈಮ್ ಬಂದು ಲೆವೆನ್ ಫಾರ್ಟಿ. ಸದ್ಯಕ್ಕೆ ನಾನು ರೀಚ್ ಆಗಿಬಿಟ್ಟಿದ್ದೀನಿ ಡೆಲ್ಲಿಯಲ್ಲಿ. ನಮ್ಮ ಟ್ರೈನ್ ಬಂದಿದ್ದು ಡೆಲ್ಲಿ ಸರಾಯಿ ರೋಹಿಲಾ ಸ್ಟೇಷನಲ್ಲಿ. ಆ್ಯಕ್ಚುಲಿ ಅದು ಫೋರ್ ಫಿಫ್ಟಿಗೆ ಬಂದುಬಿಟ್ಟಿತ್ತು, ಫೈವ್ ಫೈವ್ ಟೈಮ್ ಇದ್ದಿದ್ದು, ಬಟ್ ಬಿಫೋರ್ ಟೈಮ್ ಬಂದ್ಬಿಟ್ಟ. ಸ್ಪೀಡ್ ಮಾತ್ರ ಸಕ್ಕತ್ತಾಗಿ ಹೊಡಿತಿದ್ದ ಗುರು. ನಾನು ಡೆಲ್ಲಿ ಸರಾಯಿ ರೋಹಿಲಾ ಅಲ್ಲಿ ಎಂಡ್ ಮಾಡೋಕ್ಕಾಗಲಿ ಆ ವೀಡಿಯೋ, ಯಾಕಂದರೆ ಎಲ್ಲರೂ ಬನ್ನಿ ಹೋಗೋಣ ಬೇಗ ಜಲ್ದಿ ಜಲ್ದಿ ನ್ಯೂ ಡೆಲ್ಲಿ ಸ್ಟೇಷನ್ಗೆ. ಮೆಟ್ರೋ ಕೂಡ ಟೈಮಿಂಗ್ ಸ್ವಲ್ಪ ಫ್ರೀಕ್ವೆಂಟ್ ಕರೆಕ್ಟಾಗಿದ್ದಿಲ್ಲ ಫ್ರೀಕ್ವೆನ್ಸಿ. ಮತ್ತು ಹೇಳಕ್ಕೆ ಹೋದರೆ ಚೇತಕ್ ಎಕ್ಸ್ಪ್ರೆಸ್ ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕು ಗುರು. ಅದು I C F ರೇಕಲ್ಲಿ ಏನು ಹೊಡಿತಾನೆ ಗೊತ್ತಾ, ಸ್ಪೀಡು ಸಕ್ಕತ್ತಾಗಿ ಹೊಡಿತಾನೆ. ಆ ಸ್ಪೀಡು, ಆ ಟ್ರೈನ್ ಅಲ್ಲಾಡೋದು ಸಕ್ಕತ್ತಾಗಿರುತ್ತೆ. ನಾವು ಸ್ಟಾರ್ಟ್ ಮಾಡಿದ್ದು ಕರ್ನಾಟಕದಿಂದ ನಾಲ್ಕು, ರಾಜಸ್ಥಾನ ನಮ್ದು ಇದ್ದದ್ದು ಐದನೇ ರಾಜ್ಯ. ಅದಾದ್ಮೇಲೆ ನಾವು ವಯ ಹರಿಯಾಣ ಬಂದ್ರಿ, ಅದು ಆರನೇ ರಾಜ್ಯ. ಇದು ನಮ್ಮ ಫಸ್ಟ್ ಯೂನಿಯನ್ ಟೆರಿಟರಿ. ಇಲ್ಲಿಂದ ಇವಾಗ ನಿಮ್ಮ ಜರ್ನಿ ತೋರಿಸ್ತೀನಿ, ಅದು ನೆಕ್ಸ್ಟ್ ಬ್ಲಾಗಲ್ಲಿ ಬರುತ್ತೆ. ಆ ನೆಕ್ಸ್ಟ್ ಬ್ಲಾಗ್ ನೋಡೋಕ್ಕೆ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ತೋರಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವೀಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸರಿ, ಮತ್ತೆ ನಾನು ನಿಮ್ಗೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗಲ್ಲಿ. ಅಷ್ಟವರೆಗೂ ಜೈ ಭಾರತ, ಜೈ ಕರ್ನಾಟಕ.